ಯಾವ ಅಣ್ಣ ಇವು?
ನೆನ್ಮಂತ ಮಲ್ರಬನವಾಡಿ ಅಂತ.
ನೆಲಮಂಗಲ ಹತ್ರನಾ? ನೆನ್ನೆ ಬಂದ್ರೆ ಇವತ್ತು ಬಂದ್ರಾ?
ನಿನ್ನೆ.
ಹಾಂ ಹಾಂ ಹಾಂ. ಈ ಮೂರು ಕರುಗಳು ಎತ್ತುಗಳು ನಿಮ್ಮವೇ? ಏನು ಹೇಳ್ತೀರಾ ಕರುಗಳಿಗೆ ಇವಕ್ಕೆ?
ಅವಕ್ಕೆ 72,000 ಹೇಳ್ತೀವಿ.
ಹಾಂ ಹಾಂ. ಇವು ಎತ್ತುಗಳು
1.60 ಹೇಳ್ತೀವಿ.
ಎಷ್ಟಲ್ಲಾಗವೆ?
2 4.
2 4. ಸ್ವಾಮಿ ಎಷ್ಟು ಇವು?
56.
56 ಹೇಳ್ತೀರಾ?
56 ಆಗಿರೋದು.
ಅದು ನಿಮ್ಗಾಗಿರೋದಾ?
64.
ಅಣ್ಣ ನಿಮ್ಮವ? ಬನ್ನಿ ಒಂದು ನಿಮಿಷ ಇಲ್ಲಿ. ಅಣ್ಣ ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರಾ?
ಹಾಂ.
ಅವೇರಳ್ಳಿ ರಾಜಣ್ಣ.
ಊರು?
ಅವೇರಳ್ಳಿ.
ಅವಿರಡ್ ಎಲ್ಲಿ ಬರುತ್ತೆ ಅದು?
ಅದು ಹೆಬ್ಬೂರಿಂದ ಆಚೆ.
ಹೆಬ್ಬೂರು ಹತ್ರನಾ?
ಹಾಂ ಹಾಂ, ಅಲ್ಲ, ಗುಬ್ಬಿ ತಾಲೂಕು.
ಕುಣಿಗಲ್ ತಾಲೂಕು? ತುಮಕೂರು ಗುಬ್ಬಿ ತಾಲೂಕು.
ಹಾಂ,
ಓಕೆ ಓಕೆ. ಅಲ್ಲಿಂದ ಬಂದ್ರಿ. ಯಾವತ್ತು ಬಂದು? ನಿನ್ನೆ ಬಂದ್ರೆ ಯಾವತ್ತು ಬಂದ್ರ?
ನಿನ್ನೆ ಸಾಯಂಕಾಲ.
ಹಾಂ, ಭಾರಿ ಇದಾವೆ ಎತ್ತುಗಳು.
ಹೌದು ಸರ್.
ಸಿದ್ಧಗಂಗೆಗೂ ಬರ್ತಿರ್ತೀರಲ್ವಾ?
ನಾವಾ?
ಹಾಂ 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 ಹಾಂ.
ಹಾಂ, ಬರ್ತೀವಿ ಸರ್.
ಎಷ್ಟಲ್ಲಿ ಬಂದ್ರಿ?
ಆರರಲ್ಲು.
ಆರಲ್ಲು.
ಹ್ಞೂ, ವ್ಯಾಪಾರ 1.80.
ವ್ಯಾಪಾರ? 1.80 ಹೇಳ್ತೀರಿ.
ಹ್ಞೂ,
ಕೆಲಸ ಚೆನ್ನಾಗಿ ಮಾಡಿದ್ದೀರಾ ನೀವು?
ಜಾಸ್ತಿ ಫೇಮಸ್ ಅಲ್ವಾ ಸರ್?
ದುಡಿಮೆ ಮಾಡಿದ್ದೀರಾ ಚೆನ್ನಾಗಿ?
ಹಾಂ,
ಹಾಂ. ಏನು ಕೆಲಸ ಮಾಡ್ತೀರಾ ನೀವು?
ನಾವು ಆರಂಭಕ್ಕೆ ಸರ್.
ಆರಂಭ ಅಷ್ಟೇ.
ಹಾಂ,
ಹಾಂ, ನಮ್ಮ ಕಡೆ ಕಬ್ಬು ಎಲ್ಲ ಇಲ್ಲ ಅಲ್ಲಿ.
ಇಲ್ಲ.
ಹಾಂ, ಚೆನ್ನಾಗಿದೆ ಅಣ್ಣ.
ಹಾಂ,
ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
ನಮ್ಗೆ ಹಂಗೆ ಹೇಳಕ್ಕೆ ಬರಲ್ಲ ಸರ್.
ಹೌದಾ?
ಹಾಂ,
ಓಕೆ ಓಕೆ, ಇರಲಿ.
ನಿಮ್ಮ ಮೊಬೈಲ್.
ಇವೆಷ್ಟು ಎರಡಲ್ಲ?
ಹಾಂ ಸರ್,
ಇವಕ್ಕೆ ರೇಟು?
ರೇಟಾ?
ಹಾಂ,
ಅವಕ್ಕೆ 80.
80. ಬಾ ನಿಂತ್ಕೋ ಬಾ ಅಣ್ಣಲ್ಲಿ.
ನಿಮ್ಮ ಹೆಸರು ಅಣ್ಣ?
ರಮೇಶ್.
ರಮೇಶ್ ಅವರ ಊರು?
ಬಿಸ್ಕೂರು.
ಇಸ್ಕೂರು,
ಬಿಸ್ಕೂರು ಅಂತೇಳಿ, ಮಾಗಡಿ ತಾಲೂಕು.
ಮಾಗಡಿ ತಾಲೂಕು.
ಹಾಂ.
ಹಾಂ ಹಾಂ ಹಾಂ. ಇನ್ನೂ ಸೂಲಾಗಿಲ್ಲ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಇನ್ನೂ ಎರಡಲ್ಲ.
ಎರಡಲ್ಲು.
ಹಾಂ.
ಹಾಂ. ಇದು ಕೆಲಸ ಮಾಡಿದ್ಯಾ?
ಕೆಲಸ ಇಲ್ಲ, ಕೆಲಸ ಇಲ್ಲ.
ಇನ್ನೂ ಇಲ್ಲ. ಹಾಂ ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
45 ಹೇಳ್ತಾ ಇದ್ದೀವಿ.
ಓಕೆ. ಮನೆಗೆ ಹುಟ್ಟಿದ್ದಾ?
ಹಾಂ, ಮನೆ ಹುಟ್ಟಿ.
ಹಾಂ, ಚೆನ್ನಾಗಿದೆ. ಒಂದೇ ತಂದಿದ್ದೀರಾ?
ಇಲ್ಲ, ಅಲ್ಲೊಂದು ನೋಡಿ. ಹಾಂ, ಅದು ಸೊನ್ನೆ
ಅಲ್ಲೊಂದಿದೆಯಲ್ಲ. ಇದೆಷ್ಟನೇ ಸೂಲು?
ನಾನೇ ಮೂರನೇ.
ಮೂರನೇ ಸೂಲಾ?
ಹಾಂ, ಈಗ ಫಲ ಆಗಿರೋದು ಮೂರನೇ.
ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ ಇದೆ?
ಸರ್, ಇದು ನಿಮ್ಮ ತಂದಿದ್ದೇನೆ ಮೊನ್ನೆ ತಂದಿದ್ದೆ.
ಹೌದಾ? ಹಾಂ ಹಾಂ ಹಾಂ.
ಹಾಂ.
ಇಲ್ಲಿ ಮಾರಾಟಕ್ಕೆ ಬಂದಿದ್ರಿ. ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 48 ಹೇಳ್ತಾ ಇದ್ದೀವಿ.
48?
ಹಾಂ, ಫಲ ಇದು 6 ತಿಂಗಳು ಫಲ ಆಗಿದೆ.
ಫಲ ಆಗಿದೆಯಾ? ಹಾಂ ಹಾಂ ಹಾಂ. ಮೂರನೇ ಸೂಲ್ಗಾ?
ಹಾಂ.
ಹಾಂ. ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ.
9900789160.
ಹಾಂ ಹಾಂ. ನಿಮ್ಮ ಅಣ್ಣವೆಲ್ಲ ಬೇರೆ ಯಾವೂರವು? ಹುಲಿಯೂರು ದುರ್ಗ. ಅಲ್ಲಿಂದ ಬಂದ್ರಾ? ಎಲ್ಲ ಕರುಗಳ ವ್ಯಾಪಾರ ನಿಮ್ಮದು?
ಹಾಂ, ವ್ಯಾಪಾರ.
ಹಾಂ ಹಾಂ. ಎಷ್ಟಿದಾವೆ? ಏನು ವ್ಯಾಪಾರ ಇವು?
50, 70.
50 70 ಹಿಂಗಿದ್ದಾವೆ. ಮಂಡ್ಯ ಹತ್ರ ಯಾವೂರು?
ಅದೇ ಸರ್, ಬಸವನಗುಡಿ ಸರ್.
ಇನ್ನು ಸ್ವಲ್ಪ ಮುಂದೆ ಬನ್ನಿ ನಿಮ್ಮ. ಹಾಂ, ಓಕೆ. ನಿಮ್ಮ ಹೆಸರು ಹೇಳಣ್ಣ?
ನಂದೀಶ್ ಅಂತ ಸರ್.
ನಂದೀಶ್ವರ. ಊರ ಹೆಸರು?
ಚಿಕ್ಕಂಗನಹಳ್ಳಿ ಸರ್.
ಯಾವ ತಾಲೂಕು? ಮಂಡ್ಯ ತಾಲೂಕಾ?
ಹಾಂ, ಮದ್ದೂರು ತಾಲೂಕು.
ಮದ್ದೂರು ತಾಲೂಕು.
ಹೌದು.
ಹಾಂ, ಭಾರಿ ಇದಾವೆ ಎತ್ತುಗಳು ನಿಮ್ಮ ಕಡೆ ಎಲ್ಲ. ಈ ಥರ ಎತ್ತುಗಳೇ, ದೊಡ್ಡ ಎತ್ತುಗಳೇ ಕಟ್ಟೋದು ನೀವು.
ಕಟ್ತಾರೆ.
ಕಬ್ಬೆಲ್ಲ ಹೊಡಿಯೋದಕ್ಕೆ ಬೇಕಾಗ್ತದಲ್ವಾ?
ಹಾಂ ಸರ್, ಕಬ್ಬು ಮರಳು.
ಮರಳು ಎಲ್ಲ ಹೊಡೆಯೋಕ್ಕೆ. ಹಾಂ. ಎಷ್ಟೆಲ್ಲ ಇದ್ದಾವೆ?
ಹಾಂ, ಕಡೆ ಸರ್, ಕಡೆ ಎರಡು
ಕಡೆ ಆಗಿದ್ದಾವೆ. ವ್ಯಾಪಾರ ಏನು ಹೇಳ್ತೀರಾ?
1.75 ಹೇಳ್ತಾಯಿದ್ದೀವಿ.
1.75.
ಹಾಂ ಸರ್.
ಹಾಂ ಹಾಂ ಹಾಂ.
ಯಾವ ಜಾತ್ರೆ ಹೋಗಿದ್ರಿ ಈ ವರ್ಷ?
ಸರ್, ಎಲ್ಲ ಜಾತ್ರೆ ಮಾಡ್ತೀವಿ ಸರ್.
ಮಾಡ್ತಿದ್ದು?
ಬಸವಣ್ಣನ ಗುಡಿ ನಮ್ಮ ಜಾತ್ರೆ, ಮತ್ತು ಮಾಗಡಿ ಕಂಪಲ್ಸರಿ ಮಾಡ್ತೀವಿ.
ಹಾಂ, ಮಾಡ್ತೀರಾ?
ಹಾಂ ಹಾಂ ಸರ್.
ಹಾಂ, ಮಾಡಿ ಬಂದೇ ಬರ್ತೀರಾ? ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
9353733516.
ಓಕೆ, ಚೆನ್ನಾಗಿದೆ. ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ?
ಸರ್, ನಮ್ಮಲ್ಲಿ ಬಂದು ಈಗ 1.5 ತಿಂಗಳಿಂದ ಇದ್ದಾವೆ ಸರ್.
ಹೌದಾ? ಹಾಂ ಹಾಂ.
ಬದಲಾಯಿಸಿ ಸಿಹಳ್ಳಿ ತೊಗೊಂಡಿದ್ದೆ.
ಈಗ ಮತ್ತೆ ಬದಲಾಯಿಸಿ. ಓ, ಸಿ ಹಳ್ಳಿ ಮೊನ್ನೆ.
ಹಾಂ.
Okay okay.
ಏಯ್.
ನಮ್ಮದು Indian Cow.
ಈಗ ಹಿಡಿದ್ರಲ್ಲ ಅಲ್ಲಿ Indian Cow.
ಹಾಂ, ಅವೆರಡಲ್ವ ಇವು? ಇಲ್ಲಿ ಕಟ್ತಾ ಇದ್ದೀರಾ?
ಇಂಡಿಯನ್ ಕೌ ಯೂಟ್ಯೂಬ್ ಅವರಾ?
ಹಾಂ. ಅಣ್ಣ, ಯಾವರವು?
ಶ್ರೀಗಿರಿಪುರ,
ಎಲ್ಲಿ ಬರ್ತಣ್ಣ ಅದು?
ಮಾಗಡಿ ತಾಲೂಕು, ಮುದೂರ್ ಹತ್ರ
ಮಾಗಡಿ ತಾಲೂಕಲ್ಲಿ. ಹಾಂ ಹಾಂ.
ಶ್ರೀಗಿರಿಪುರ ಗೊಲ್ರೆಡ್ಡಿ.
ಈ ಶೋಕಿ ಸಾಕ್ತೀರಾ, ಕೆಲಸನೂ ಮಾಡ್ತೀರಾ?
ಕೆಲಸನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ,
ಹಾಂ, ಎರಡಕ್ಕೂ ಆಗುತ್ತೆ.
ಎರಡಕ್ಕೂ.
ಚೆನ್ನಾಗಿದ್ದಾವೆ, ಶೋಕಿ ಥರನೇ ಇದ್ದಾವೆ.
ಏಯ್, ಒಂದು ಆಗಿದೆ, ಒಂದು ಆಗಿಲ್ಲ.
ಎಷ್ಟೆಲ್ಲ ಇದಾವಣ್ಣ? ಅದೇ ಅದೇ. ಹಾಂ, ವ್ಯಾಪಾರ ಎಷ್ಟು ಹೇಳ್ತೀರಾ?
1.80 ಹೇಳ್ತೀವಿ.
1.80 ಹೇಳ್ತೀರಾ. ಈಗ ಕೊಟ್ಟರೆ ಮತ್ತೆ ಕರುಗಳು ತೊಗೊಂಡೋಗ್ತೀರಾ ಮತ್ತೆ ಮುಂದೆ ವರ್ಷಕ್ಕೆ ಮಾರಕ್ಕೆ?
ಹಾಂ, ತಗೊಳ್ತೀವಿ. ಹಾಂ ಹಾಂ, ಒಂದಕ್ಕೆ
ಹಾಂ ಹಾಂ ಹಾಂ. ಕರುಗಳು ಸಾಕಿಬಿಟ್ಟು
ತಿರ್ಗಾ ಹಿಂಗೆ ಮಾಗಡಿ
ಹಾಂ, ಮತ್ತೆ ಯಾವ ಜಾತ್ರೆ ಹೋಗ್ತೀರಾ?
ಸಿದ್ಧಗಂಗೆ ಬಿಡ್ತೀವಿ ಸರ್.
ಹೌದಾ?
ಹ್ಞೂ, ಈ ಸರಿ ಇದ್ದರೆ ಸಿದ್ಧಗಂಗೆ ಮುಂದಕ್ಕೆ.
ಹಾಂ, ಅದೇ ಅದೇ.
ಹ್ಞೂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
ಮೊಬೈಲ್ ನಂಬರ್ ಬಾಯಾಗಿಲ್ಲ.
ಬಾಯಿಗಿಲ್ವಾ? ಓಕೆ. ಅಣ್ಣ, ನೀವು ಯಾವತ್ತು ಬಂದ್ರಿ?
ನಾನು ನಿನ್ನೆ ಬಂದ್ವಿ.
ನಿನ್ನೆ ಬಂದ್ರಿ.
ಹ್ಞೂ
ಇನ್ನು ನಾಳೆ ಫುಲ್ ಆಗ್ಬಿಡುತ್ತಾ?
ಹ್ಞೂ, ನಾಳೆ ಫುಲ್ ಸರ್.
ಇನ್ನು ಯಾವತ್ತಿನವರೆಗೂ ಇರ್ತದೆ ಇದು?
ಇನ್ನು ಅಲ್ಲಿಗೆ 5 ದಿನ ಇರ್ತಾರೆ.
5 ದಿನ ಇರ್ತಾರೆ.
5 ದಿನ.
ಶನಿವಾರ ಭಾನುವಾರ ಫುಲ್ಲು ಲೆಕ್ಕ ಇರುತ್ತೆ.
ಹಾಂ, ಭಾನುವಾರ ತನಕ ಲೆಕ್ಕ. ಹಾಂ ಹ್ಞೂ, ಹೋಗ್ಬಿಡ್ತಾರೆ.
ಆಮೇಲೆ ಒಂದೊಂದೇ ಒಂದೊಂದೇ ಹೋಗ್ಬಿಡ್ತಾರೆ. ಹಾಂ,
ಮಾರ್ದಾರ್ ಮಾರ್ದಾರ್ ಹೋಗ್ತಾ ಇರ್ತಾರೆ.
ಹೋಗ್ತಾ ಇರ್ತಾರೆ. ಅದೇ.
ಹಾಂ, ಇನ್ನು ಭಾನುವಾರ ತನಕ ಲೆಕ್ಕ, ಮಾರಲಿ ಮಾರ್ದಾ ಇರಲಿ.
ಹಾಂ, ಅದೇ ಅದೇ. ನೀವು ಎಷ್ಟು ಜೋಡಿ ತಂದಿದ್ದೀರಾ?
ಸರ್, ನಾವು 2 ಜೋಡಿ ತಂದಿದ್ದೀವಿ.
ಹಾಂ ಹಾಂ ಹಾಂ.
ಒಂದು ಜೋಡಿ ಕೊಟ್ಟಿದ್ದೀವಿ.
ಅಲ್ಲೇ ಕೊಟ್ರಾ ಬಂದು?
ಹ್ಞೂ ಹ್ಞೂ, ಈ ಒಂದು ಜೋಡಿ ಕೊಟ್ಟಿದ್ದೀವಿ.
ಅಲ್ಲೇ ವ್ಯಾಪಾರ ಶುರು ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ, ಬಂದವ್ರು ಸರ್ ಗಿರಾಕಿ.
ಹೊರಗಡೆ ಬಂದಿದ್ದಾರಾ? ಹಾಂ, ವ್ಯಾಪಾರಸ್ಥರು ಬಂದಾರೆ.
ಹ್ಞೂ, ಬಂದವ್ರು ಬಂದವ್ರು.
ಹಾಂ ಹಾಂ, ಅದೇ.
ಇವು ಕೇಳ್ತಾರೆ, ಹೋಗ್ತಾರೆ ಇನ್ನು.
ಬರ್ರಿ, ಯಾರು ಓನರ್ ಯಾರು ಬರ್ರಿ.
ಯಾವ್ರಣ್ಣ?
ಹಾಂ, ಇಲ್ಲಿ ತಿಂದೂರನಹಳ್ಳಿ.
ಎಷ್ಟು ಅಲ್ಲಾಗಿದಾವ?
ಅಲ್ಲಾಗವಣ ಎರಡೆರಡು.
ಆಗಿದಾವ ಎರಡು. ಹಾಂ, ರೇಟು
ಅಣ್ಣ 97.
90 ಹೇಳ್ತೀರಾ. ಯಾವ್ದು ನೆನ್ನೆ ಬಂದ್ರಾ?
ಇವತ್ತು ಬಂದಣ್ಣ.
ಇವತ್ತು ಬೆಳಗ್ಗೆ ಬಂದ್ರಿ. ಮೊದಲು ಜಾಗ ಮಾಡೋಗಿದ್ರಾ?
ಹಾಂ, ಜಾಗ.
ಜಾಗ ಇದೆಯಲ್ಲ, ಸ್ವಲ್ಪ ಪರವಾಗಿಲ್ಲ.
ಹ್ಞೂ, ಜಾಗ.
ಅಂದರೆ ಒಂದೇ ಕಡೆ ಇರಲ್ಲ ಈ Magadi jatre.
ಹಾಂ, ಒಂದೇ ಅಲ್ಲೂ ಆ ಕಡೆಗೆ ಅಷ್ಟು, ಈ ಕಡೆಗೂ ಅಷ್ಟು.
ಹಾಂ, ಊರು ತುಂಬ ಆಡ್ಕೊಂಡ್ಬಿಟ್ಟಿದೆ, ಓಡಾಡೋಕೆ ಕಷ್ಟ.
ಹ್ಞೂ ಹ್ಞೂ, ಕಷ್ಟ.
ಹೌದು ಅಣ್ಣ, ಇವು
80 ಹೇಳ್ತೀವಣ್ಣ.
80 ಹೇಳ್ತೀರಾ? ಹಾಂ ಹಾಂ. ಇನ್ನೆಲ್ಲ ಹಾಕಿಲ್ಲಣ್ಣ?
ಇನ್ನೂ ಅಲ್ಲಾಗಿಲ್ಲ.
ಹಾಂ. ಇನ್ನು ಎಷ್ಟು ಇರ್ತೀರಾ ನೀವು?
ಏಯ್, ಇನ್ನು 3 ದಿನ ಇರ್ತೀವಿ.
ಇನ್ನೂ ಒಂದು 3 ದಿನ ಇರ್ತೀವಿ. 3 ದಿನ ಇರ್ತೀವಿ.
3 ದಿನ ವ್ಯಾಪಾರ ನೋಡಿಕೊಂಡು ಆಮೇಲೆ ಹೋಗ್ತೀರಾ.
ಹ್ಞೂ, 3 ದಿನ. ಹ್ಞೂ.
ನೀವು
ಅವು 95 ಹೇಳ್ತೀವಿ.
95? ಇವೆಲ್ಲ ಕೆಲಸ ಎತ್ತುಗಳು.
ಅವು ಇವು ಕೆಲಸ ಐತೆ.
ಹಾಂ, ಎಲ್ಲ ಕೆಲಸ ಎತ್ತುಗಳೇ.
ಇದು ಮುರಳಿ ಟಿ ಹಳ್ಳಿಕಾರ ಏನೋ ಬರ್ತದೆ ಅದಲ್ಲ.
ನಮ್ಮದು Indian Cow.
ಹಾಂ, ಇಂಡಿಯನ್ ಕರೆಕ್ಟು.
ಹಾಂ,
ನಿಮ್ಮ ವಾಯ್ಸ್ ಅವರೇ. ಅದು ಯಾಕಣ್ಣ ಇವಾಗ ಇನ್ನೋವರೆಗೂ ನಿಮ್ಮ ಮಕ್ಕ ತೋರಿಸ್ತೀನಿ ನೀವು?
ಸಾಕು ನಮಗೆ, ನಮ್ಮ ರೈತರು ತೋರಿಸ್ಬೇಕು ನಾವು.
ಹ್ಞೂ ಹ್ಞೂ
ರೈತರು ತೋರಿಸ್ಬೇಕು, ಎತ್ತುಗಳು ತೋರಿಸ್ಬೇಕು. ನಿಮ್ಮ ಹೆಸರು ಹೇಳಣ್ಣ?
ನಾನು ಸೂರಜ್ ಗೌಡ.
ಸೂರಜ್ ಗೌಡ್ರೆ.
ಹಾಂ, K Puram post, Bengaluru East, Kidiganur.
ಊರು? ಹಾಂ, ಕೊಂಬು ಇದು ಮಾಡಿಸ್ತಾ ಇದ್ದೀರಾ?
ಹಾಂ, ಕೊಂಬು.
ಹಾಂ, ಎಷ್ಟೆಲ್ಲ ಇದಾವಣ್ಣ?
ಹಾಂ, ಇವಾಗ ಹೋದ ತಿಂಗಳು ಅಲ್ಲಿ ಬಿದ್ದವೆ ಎರಡಲ್ಕ.
ಹೋದ ತಿಂಗಳು ಇದ್ದಾವೆ.
ಹೋದ ತಿಂಗಳು ಅಲ್ಲಿ ಬಿದ್ದವೆ.
ಹಾಂ ಹಾಂ. ವ್ಯಾಪಾರ?
ನಾನು ವ್ಯಾಪಾರ 3 ಕಾಲು ಹೇಳ್ತಾ ಇದ್ದೀನಿ.
ಹೌದಾ?
ಹಾಂ, ಶೋಕಿಗೆ ಅಷ್ಟೇ, ಇನ್ನೇನು ಕೆಲಸ ಗಿಲ್ಸ ಬಂಡಿ ಗಿಂಡಿ ಏನಿಲ್ಲ, ಬರೀ ಶೋಕಿಗೆ ಅಷ್ಟೇ.
ಈ ಶೋಕಿ ಮಾತ್ರ ಸಾಕದ ನೀವು? ಏನಿಲ್ಲ, ಅದೇ ಅದೇ ಶೋಕಿಗೆ ಅಷ್ಟೇ. ಯಾವಾಗಲೂ ಎಷ್ಟು ಜೋಡಿ ಇರುತ್ತೆ ಮನೇಲಿ?
ನಾ ಯಾವ ಒಂದೇ ಜೋಡಿ ಅಣ್ಣ.
ಒಂದೇ ಜೋಡಿ.
ಹ್ಞೂ, ಇವು ಗಾಡಿಯಲ್ಲಿ ತಗೊಂಡಿದ್ದು.
ಹಾಂ ಹಾಂ ಹಾಂ. ಗಾಡಿ ತಗೊಂಡ್ರಾ?
ಹಾಂ, ಗಾಡಿಯಲ್ಲಿ ಇವಷ್ಟು ಗಾಡಿಯಲ್ಲಿ.
ಹಾಂ. ಈಗ ಮಾರಿದ್ರೆ ಮತ್ತೆ ಇನ್ನೊಂದು ಜೋಡಿ ಕರುಗಳು ತೊಗೊಂಡೋಗಿ.
ಈ ವಾರದ್ರೆ ನೋಡೋಣ, ಅದು ಇಲ್ಲಿ ತಗೊಳೋದು, ಇಲ್ಲಾಂದರೆ ನೆಕ್ಸ್ಟ್ ಗಾಡಿಗ.
ಹಾಂ ಹಾಂ.
ಹ್ಞೂ,
ತಮ್ಮದು ಮೊಬೈಲ್ ನಂಬರ್ ಸರಿ.
7259399597.
ಹಾಂ.
ಅವ್ರು ಏನು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡಷ್ಟೇ.
ಯಾವೂರವು?
ಹೌದು, ನಾಗೇನಹಳ್ಳಿ.
ನಾಗೇನಹಳ್ಳಿ. ಎಲ್ಲಿ ಬರುತ್ತೆ?
ಕನ್ಮಂಗ್ಲ ಹತ್ರ.
ಹಾಂ, ಮಧುರೆ ದೇವಸ್ಥಾನ, ಕನ್ಸ್ವಾಡಿ ಅಲ್ಲೇವಾ?
ಹಾಂ ಅಲ್ಲಿ, ಹಾಂ ಅಲ್ಲಿ. ಹ್ಞೂ,
ಹಾಂ ಹಾಂ ಹಾಂ.
ಇದು ಒಂಟಿನ ಜೋಡಿನ?
ಜೋಡಿ ಜೋಡಿ ಅಲ್ಲಿ ಮಾಡಿ.
ಅದಿದೆಯಲ್ಲ, ಓಕೆ ಓಕೆ. ಏನು ಹೇಳ್ತೀರಾ ವ್ಯಾಪಾರ?
ನಾವು 1.65 ಹೇಳ್ತಿದ್ದೀವಿ.
1.65. ನಿಮ್ಮೂರ ಹತ್ರ ಮೊನ್ನೆ ರೇಸ್ ಮಾಡಿದ್ರಂತೆ, ನಮಗೆ ಗೊತ್ತೇ ಆಗಲಿಲ್ಲ.
ಹ್ಞೂ ಸರ್, ಮಾಡಿದ್ರು ಅಲ್ಲಿ 2 ತಿಂಗಳು ಮುಂಚೆ.
ಹಾಂ, ಚೆನ್ನಾಗಿ ಮಾಡಿದ್ರಾ ಹಳ್ಳಿಕಾರ್ ರೇಸು?
ಚೆನ್ನಾಗಿ ಮಾಡಿದ್ರು. ಆಯ್ತು ಸರ್, ಆದಷ್ಟು ಮಟ್ಟಿಗೆ.
ಅದೇ ಅದೇ ಚೆನ್ನಾಗಾಯ್ತು ಅಂತ ಹೇಳಿದ್ರು, ನಮಗೆ ಗೊತ್ತಿದ್ದು ನಾವು ಬರ್ತಾಯಿದ್ವಿ.
ಹೌದು,
ಆದ್ಮೇಲೆ ಗೊತ್ತಾಯ್ತು ನಮಗೆ.
ಇಲ್ಲಿ ಬನ್ನಿ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಮಾಡೋಣ, ಮಾಡಿಸ್ತೀವಿ ಬನ್ನಿ, ಮಾಡಬೇಕು ಅಂತ.
ಮಾಡಿಸ್ತೀರಾ? ವರ್ಷ ವರ್ಷ ಮಾಡ್ತೀರಾ ಇನ್ನು? ಮಾಡಿ ಮಾಡಿ, ಒಳ್ಳೇದು ಅವೆಲ್ಲ. ಹಳೇದೆಲ್ಲ ಬಿಟ್ಬಿಟ್ಟಿದ್ವಿ ನಾವು, ಈಗ ಹುಡ್ಕೋತಾ ಇದ್ದಾರೆ.
ಹೌದು
ಇವಾಗ ಎಷ್ಟಣ್ಣ ರೇಟು?
ಅಣ್ಣ, 1.5.
1.5 ಹೇಳ್ತೀರಿ.
ಹ್ಞೂ ಅಣ್ಣ.
ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
Shivakumar, 8971430899.
ನಿಮ್ಮೂರ ಹತ್ರ ಯಾರೋ ಮೊನ್ನೆ ರೇಸ್ ಮಾಡಿದ್ದು ದೇವಸ್ಥಾನ ಹತ್ರ?
ಹ್ಞೂ ಸರ್. ಹಾಂ, ದೇವಸ್ಥಾನ ಕನ್ಸ್ವಾಡಿ.
ಹಾಂ, ಕನಸ್ಪಾಡಿ. ಈಗ ಸಾಯಂಕಾಲ ಆಗಿಬಿಡುತ್ತೆ. ಅಣ್ಣ, ನಿಮ್ಮ ಹೆಸರು ಹೇಳಿ?
ಆನಂದ.
ಆನಂದ್ ಅವರ ಊರು?
ನೆನ್ಮಗಳ.
ನೆಲಮಂಗಲ,
ನೆನ್ಮಗಳ ತವ ರಾಮಪಾಳ್ಯ.
ರಾಮಪಾಳ್ಯ ಅಂತನಾ? ಹಾಂ. ಎಷ್ಟು ಎರಡದಾಗಿದಾವ ನಾಲ್ಕಲ್ಲ?
ಇನ್ನೂ ಅಲ್ಲ ಹಾಕಿಲ್ಲ.
ಹೌದಾ? ಹಾಂ, ನೋಡಿ ಎಷ್ಟು ಎಲ್ಲ ಇನ್ನೂ ದೊಡ್ಡದಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 1.40.
1.40. ಚೆನ್ನಾಗಿ ಸಾಕಿದ್ದೀರಾ. ಈಗ ಇವು ಮಾರಿದ್ರೆ ಮತ್ತೆ ಬೇರೆ ತೊಗೊಂಡೋಗ್ತೀರಾ?
ಹಾಂ, ತಗೊಂತೀನಿ.
ಮತ್ತು ಯಾವ ಜಾತ್ರೆ ಹೋಗ್ತೀರಾ ಬೇರೆ?
ಬೇರೆ ಇನ್ನು ಇದು ಮುಕುಂದ ಇದು ಹೋಗ್ತೀನಿ. ಅದು ಯಾವುದಪ್ಪ, ಅದು ಯಾವುದೋ ರಾಮನಗರ ಕಡೆ ನಡೀತದಲ್ಲ.
ನೆಕ್ಸ್ಟಾ?
ಹ್ಞೂ.
ಹಾಂ ಹಾಂ ಹಾಂ
ಯೂಟ್ಯೂಬಾ?
ಹಾಂ. ಅಣ್ಣ, ಯಾವೂರವು?
ಹುಲಿಕಲ್.
ಹುಲಿಕಲ್ಲು. ಹಾಂ, ಎಷ್ಟೆಲ್ಲ ಇದ್ದಾವೆ?
RRL.
ಆರು ಚೆನ್ನಾಗಿದ್ದಾವೆ. ವ್ಯಾಪಾರ?
1.60.
1.60.
1.60.
ಎಷ್ಟು ವರ್ಷದಿಂದ ನಿಮ್ಮ ಮನೇಲಿದ್ದಾವೆ?
ನಮ್ಮ ಮನೇಲಿ ಒಂದು 6 ತಿಂಗಳಿಂದ ಇದೆ.
ಕೆಲಸ ಚೆನ್ನಾಗಿ ಮಾಡಿದ್ದಾವ?
ಹಾಂ ಹಾಂ, ಬೇಸಾಯ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಂ, ಮಾಡಿದ್ದೀರಾ.
ಹಾಂ.
ತಮ್ಮದು ಹೆಸರು, ಮೊಬೈಲ್ ನಂಬರ್ ಹೇಳಿ.
Nagaraj sir, 9901675213 13.
521 13.
ನನ್ನ ಹೆಸರು ಗದಗ.
ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಶಂಕರ್ ಅಂತ.
ಶಂಕರ್ ಅವರ ಊರು?
ಹುಲ್ಲೂರು, ರೋಣ ತಾಲೂಕು.
ರೋಣ ತಾಲೂಕು. ಹಾಂ ಹಾಂ. ಅಲ್ಲಿಂದ Magadi ಜಾತ್ರೆ ಬಂದಿದ್ದೀರಾ.
jatre. ಹಾಂ,
ಹಾಂ, ಎಷ್ಟು ಜೋಡಿ ಬೇಕು ನಿಮಗೆ?
ನಮಗೊಂದು 5-6 ಜೊತೆ ಬೇಕು.
5-6 ಜೊತೆ ಬೇಕಾ?
ಹಾಂ,
ಏನು ವ್ಯಾಪಾರ ಮಾಡ್ತೀರಾ ಅಥವಾ
ಇಲ್ಲ ಇಲ್ಲ, ವ್ಯಾಪಾರ ಇಲ್ಲ, ಮನೆಗೆ.
ಮನೆಗೇನೆ?
ಹಾಂ ಹಾಂ, ನಮ್ಮದು ಒಂದು 6-7 ಎಕರೆ ಇದೆ.
ಹೌದಾ? ಎಷ್ಟು ಎಕರೆ ಇದೆ ನಿಮ್ಮ ಜಮೀನು? ಹಾಂ ಹಾಂ ಹಾಂ. ಏನು ಬೆಳಿತೀರ ಅಲ್ಲಿ?
ನಾವು ಕಡಲೆ, ಜೋಳ ಮತ್ತು ಶೇಂಗಾ, ಹೆಸರು, ಕಡಲೆ.
ಹಾಂ ಹಾಂ ಹಾಂ.
ಎಲ್ಲ ಬೆಳೆ.
ನಿಮಗೆ ಹಳ್ಳಿಕಾರೇ ಇಷ್ಟನಾ ನಿಮಗೆ?
ಹಾಂ, ಹಳ್ಳಿಕಾರ್.
ಹಾಂ ಹಾಂ ಹಾಂ. ಯಾಕೆ ಹಳ್ಳಿಕಾರೇ ಇಷ್ಟ ನಿಮಗೆ?
ಇದು ಅಂದರೆ ಉಳುಮೆ ಮಾಡೋಕ್ಕೆ, ಬೇಸಾಯ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಜಾಸ್ತಿ ಸ್ಪೀಡಾಗಿರುತ್ತೆ, ಅದಕ್ಕೆ ಇದನ್ನು ತಗೊಂಡು.
ಹೌದಾ? ಓಕೆ ಓಕೆ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ತಮ್ಮದು.
Mobile number 9663616377.
Okay. ನಿಮ್ಮ ಹೆಸರು ಹೇಳ್ರಿ?
ಚೇತನ್ ಅಂತ.
ಚೇತನ್. ಯಾವೂರು?
ನಮ್ಮದು ನೆಲಮಂಗ್ಲದ ಹತ್ರ ಚಿಕ್ಕನಪಳ್ಳಿ ಅಂತ.
ನೆಲಮಂಗಲ ಹತ್ರ. ಎಷ್ಟು ತಿಂಗಳು ಕರುಗಳಿವು?
ಇವಾಗಲೇ ವರ್ಷ
ವರ್ಷ ಆಗೋಣ.
ಮನೆಗೆ ಹುಡ್ದವ?
ಇಲ್ಲ ತಂದವು.
ಇಲ್ಲ ಅಣ್ಣ, ತಂದಿದ್ದು.
ತಂದಿದ್ದೆ. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1.20 ಹೇಳ್ತೀವಣ್ಣ.
1.20. ಓಕೆ. ಅಣ್ಣ ನಿಮ್ಮ ಅಣ್ಣ ಯಾವೂರು?
ಮಾಗಡಿ ಹತ್ರ ಅಲ್ಲ, ಸಾರಿ, ಕುದೂರ್ ಹತ್ರ ಬಿಸ್ಲಳ್ಳಿ.
ಕುದುರೂರವಾ? ಹಾಂ ಹಾಂ. ಮೊನ್ನೆ ನಿಮ್ಮಲ್ಲಿ ಆಯ್ತಲ್ಲ ಜಾತ್ರೆ?
ಹಾಂ, ಸುಗ್ನಳ್ಳಿ.
ಸುಗ್ನಳ್ಳಿದು. ಹಾಂ, ಅಲ್ಲ ಅಣ್ಣ
ಇದು ಅಲ್ಲಿ ಕೆಡವದೆ ಇದು
ಇನ್ನೂ ಇಲ್ಲ. ಹಾಂ ಹಾಂ. ವ್ಯಾಪಾರ ಎಷ್ಟು ಹೇಳ್ತೀರಾ?
3 ಲಕ್ಷ ಆಯ್ತು.
3? ಹಾಂ. ಇದು ಶೋಕಿಗೆ ಮಾತ್ರನಾ ವ್ಯವಸಾಯ ಮಾಡ್ತೀರಾ?
ವ್ಯವಸಾಯನ ಮಾಡಿ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
9900 9900112007.
ಜೋರಾಗಿ ಹೇಳಿ. ಹಾಂ. ಅಣ್ಣ ಯಾವೂರವು? ಬನ್ನಿ ಬನ್ನಿ ಇಲ್ಲಿ. ನೀವು ಹೇಳಿ, ಪರವಾಗಿಲ್ಲ.
ನೆಲಮಂಗಲ.
ನಿಮ್ಮ ಹೆಸರು?
ಶಿವಶಂಕರ್ ಅಂತ.
ಶಿವಶಂಕರ್. ಹಾಂ, ಚೆನ್ನಾಗಿದ್ದಾವೆ. ಎಷ್ಟೆಲ್ಲಾಗವೆ?
ಎರಡೆರಡು.
ನೀವು ಯಾವತ್ತು ಈ ಸಂಪ್ರದಾಯ ಯಾವ ಕಾಲದಿಂದ ನಿಮ್ಮದು?
ತಂದೆಯವ್ರಿಗೂ ಒಂದು 10-15 ವರ್ಷದಿಂದ ಕಟ್ತಾವ್ರೆ, ಹಿಂಗೆ ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ.
ಕಟ್ತಾವ್ರೆ. ಹಾಂ ಹಾಂ ಹಾಂ, ಚೆನ್ನಾಗಿ ಸಾಕ್ತೀರಾ. ವ್ಯಾಪಾರ ಏನು ಹೇಳ್ತೀರಾ ಅಣ್ಣ?
ವ್ಯಾಪಾರ 3 ಲಕ್ಷ ಸರ್.
3 ಹೇಳ್ತೀರಾ? ತಮ್ಮದು ಮೊಬೈಲ್ ನಂಬರ್ ಏನು ಸರ್ ಹೇಳಿ.
9108075576.
ಜೋರಾಗಿ ಹೇಳಿದ ಸರಿ.
9108075576.
ಹಾಂ.
ನಮಗೆ ಸಮೇತ ಪಳದ ಒಂದು ಟೆಂಪ ಬರ್ತದೆ.